ನಮಸ್ತೆ ಫ್ರೆಂಡ್ಸ್, healthy pudina juice ಮಾಡಿ ತೋರಿಸ್ತಾ ಇದ್ದೀನಿ.
1 ಗ್ಲಾಸ್
ಐಸ್ ಹಾಕೊಳ್ಳಿ. 1 ಬೌಲ್ ಪುದೀನ ಎಲೆ, 4 ಟೀ ಸ್ಪೂನ್ ಸಕ್ಕರೆ, 1 ಲಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ, 1 ಟೀ ಸ್ಪೂನ್ ಮೆಣಸಿನಕಾಳಿನ ಪೌಡರ್, ಚಿಟಿಕೆ ಉಪ್ಪು, 1 ಗ್ಲಾಸ್ ನೀರು. ಈಗ ಇದನ್ನು ಚೆನ್ನಾಗಿ 2 ನಿಮಿಷ ಗ್ರೈಂಡ್ ಮಾಡ್ಕೊಳ್ಳೋಣ.
ಇದನ್ನು ಗಾಳಿಸ್ಕೊಳ್ಳೋಣ. ಈಗ ಗ್ಲಾಸಿಗೆ ಹಾಕ್ತಾ ಇದ್ದೀನಿ.
ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್ಲು. ಫ್ರೆಂಡ್ಸ್, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ.